ಕಾಸ್ಟ್. ಇಲ್ಲಿ ಮ್ಯಾಕ್ಸಿಮಮ್ ಅಂದರೆ ನಿಮಗೆ per month not more than few hundred rupees fees ಇರುತ್ತೆ, ಐದರ್ ಯೋಗ ಕ್ಲಾಸ್ಗಾಗಲಿ, ತೈಕ್ವಾಂಡೋಗಾಗಲಿ, ಸ್ವಿಮ್ಮಿಂಗಿಗಾಗಲಿ. ದಯವಿಟ್ಟು ಮಕ್ಕಳನ್ನ ನಿಮ್ಮ ಈ ಫಿಟ್ನೆಸ್ಗೆ ಅಂತ half an hour to one hour every day ಹಾಕ್ರಿ. ಯಾಕೆಂದರೆ ಅವರ ಇವಾಗ ಹೋಗ್ತಾ ಇರೋ ಸ್ಟ್ರೆಸ್ ಲೆವೆಲ್ಸು ಮತ್ತು ಚೆನ್ನಾಗಿ ಓದಬೇಕು ಅಂದರೆ ಎಲ್ಲೋ ಒಂದು ಕಡೆ fitness, mind and body fit ಆಗಿದ್ರೇ ನಿಮಗೆ ಒಳ್ಳೆ ಮಾರ್ಕ್ಸು ಬರೋದು, ಚೆನ್ನಾಗಿ ಓದೋ ಅಂಥ ಮಕ್ಕಳು ನಿಮಗೆ ಸಿಗೋದು. ಸುಮ್ಮನೆ twelve twelve to fourteen hours ಓದ್ತಾ ಇದ್ದರೆ ಅದು ಸಾಧ್ಯನೇ ಇಲ್ಲ. ಸೊ ಖಂಡಿತ ಇಲ್ಲಿ ಕಳಿಸ್ಕೊಡಿ. A fit body leads to a fit mind ಅಂತ ನಾವು ತಿಳ್ಕೊಂಡು ಸುಮಾರು ಒಂದು two two and half years ಒಂದು ಶ್ರಮದಲ್ಲಿ ಈ Stadium ರೆಡಿ ಆಗಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ this is our fourth stadium. ನಮ್ಮ ಕ್ಷೇತ್ರದಲ್ಲಿ ನಾಲ್ಕನೇ Stadium ಇದು, ಇಂಡೋರ್ Stadium. ನಾವು ಫಸ್ಟ್ Stadium ವಿದ್ಯಾರಣ್ಯಪುರದಲ್ಲಿ ಮಾಡಿದ್ವಿ, ಆಮೇಲೆ ನಾವು ಸಹಕಾರ ನಗರದಲ್ಲಿ ಮಾಡಿದ್ವಿ, ಜಾಲ ಹೋಬ್ಳಿಯಲ್ಲಿ ನವರತ್ನ ಅಗ್ರಹಾರದಲ್ಲಿ ಅಲ್ಲಿ ಒಂದು ಚಿಕ್ಕದಾಗಿ ಅಲ್ಲಿ ಪೂಲು ಮತ್ತು ಬ್ಯಾಡ್ಮಿಂಟನ್ ಕೋರ್ಟ್ ಇರುವಂಥ ಚಿಕ್ಕ ಜಿಮ್ಮನ್ನ ಮಾಡಿದೀವಿ. ಇದು ನಮ್ಮ ನಾಲ್ಕನೇ Stadium ಆಗುತ್ತೆ. ಇದೇ ರೀತಿ ಮುಂದಿನ ವರ್ಷ ನಮಗೆ ಶಿವರಾಮ್ ಕಾರಂತ್ ನಗರ್ ಜಕ್ಕೂರಲ್ಲೂ Stadium ರೆಡಿ ಆಗುತ್ತೆ. ಸೊ ಅಲ್ಲಲ್ಲಿ ಲೋಕಲೈಸ್ ಆದರೆ ಅಲ್ಲಲ್ಲಿರುವಂಥ ಜನ ಇದನ್ನ ಉಪಯೋಗ ಮಾಡ್ಕೋಬೋದು, ಬಂದು ಇದನ್ನ ಯೂಸ್ ಮಾಡ್ಕೋಬೋದು ಅಂತ ಒಂದು ಇದರಲ್ಲಿ ಮಾಡ್ತಾ ಇರೋದು. ಸೊ ಖುಷಿ ಆಗ್ತಾ ಇದೆ. ಇದರಲ್ಲಿ ನಮಗೆ ನಮ್ಮ ಈ ಭಾಗದ Kuvempu Nagar, I'm sorry Kempapura block ಮತ್ತು ಕಾಫಿ ಬೋರ್ಡ್ ಲೇಔಟು ಮತ್ತು ದಾಸರಳ್ಳಿ ಈ ಭಾಗದ ಎಲ್ಲ ಮುಖಂಡರು ಮತ್ತು ನಮ್ಮ ಯೂತ್ ಕಾಂಗ್ರೆಸ್ ಆಗಲಿ, ಮಹಿಳಾ ಕಾಂಗ್ರೆಸ್ ಆಗಲಿ, ಎನ್ ಎಸ್ ಯು ಐ ಆಗಲಿ, ಎಲ್ಲರೂ ತುಂಬಾ ನಮಗೆ ಸಪೋರ್ಟ್ ಮಾಡಿದ್ದಾರೆ ಈ ಪ್ರೋಗ್ರಾಮಿಗೆ. ಅದರ ಜೊತೆಗೆ ನಮ್ಮ ವಾಲಂಟಿಯರ್ ಟೀಮು ಇದನ್ನು ಇವತ್ತು ಹಮ್ಮಿಕೊಂಡಿರೋದು ನಮ್ಮ K B G volunteer team. So almost ಇನ್ನೂರು ಇನ್ನೂರ ಇಪ್ಪತ್ತು ಅಪಾರ್ಟ್ಮೆಂಟ್ ಮೇಲೆ ಇದರಲ್ಲಿ ನಮಗೆ ಪಾರ್ಟಿಸಿಪೇಷನ್ ಬಂದಿದ್ದಾರೆ. ಟೂ ತೌಸಂಡ್ ಪಾರ್ಟಿಸಿಪೆಂಟ್ಸ್ ಮೇಲೆ ಬರ್ತಾ ಇದ್ದಾರೆ. ಫೈವ್ ವೆನ್ಯೂಸಲ್ಲಿ ಇವತ್ತು ಇಂಟರ್ ಗೇಮ್ಸು, ಎಂಟು ಗೇಮ್ಸಲ್ಲಿ ಕಾಂಪಿಟೇಷನ್ ನಡೀತದೆ. ಇವತ್ತು ನಾಳೆ ಫುಲ್ ಡೇ ಇಡೀ ದಿನ ಕಾಂಪಿಟೇಷನ್ ನಡೆಯುತ್ತೆ. ನಾಳೆ ಸಾಯಂಕಾಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಸೊ ಎಲ್ಲರೂ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೇಡಮ್, ಕ್ರೀಡಾ ಸ್ಪರ್ಧಿಗಳಿಗೆ ಒಂದು ಏನಾದ್ರು ಒಂದು ಮೆಸೇಜ್ ಕ್ರೀಡಾ ಸ್ಪರ್ಧಿಗಳಿಗೆ ಕ್ರೀಡಾ ಸ್ಪರ್ಧಿಗಳಿಗೆ ಏನಾದ್ರು ಒಂದು ಶುಭ ಹಾರೈಕೆ ಮಾಡಿ.
Thank you. ಏನಂತೆ?
ಸ್ಪೋರ್ಟ್ಸ್ ಕಾಂಪಿಟೇಷನ್ ಅವ್ರಿಗೆ ಏನಾದ್ರು.
ಇವಾಗ ತಾನೇ ಹೇಳದಲ್ಲ, ಆಯ್ತಲ್ಲ.